ಅಚ್ಯುತಂ ಕೇಶವಂ ವಿಷ್ಣುಂ ಹರಿಂ ಸತ್ಯಂ ಜನಾರ್ದನಂ. ವೆಂಕಟ ಸ್ವಾಮಿಯ ಒಂದು ಅನುಗ್ರಹದಲ್ಲಿ ಇರತಕ್ಕಂತಹ ಭಕ್ತಾದಿಗಳ ಮನಸ್ಸಿಗೆ ಅಪಾರವಾದಂತಹ ನೋವು ಹೇಳ್ತಕ್ಕಂಥದ್ದು ಉಂಟಾಗಿರ್ತಕ್ಕಂಥದ್ದು. ಅದರಲ್ಲೂ ಮಹಾವಿಷ್ಣುವಿನ ಅವತಾರದಲ್ಲಿ ಒಂದಾಗಿರ್ತಕ್ಕಂತಹ ವೆಂಕಟರಮಣ ಸ್ವಾಮಿಯ ತಿರುಪತಿಯಲ್ಲಿ ಪ್ರಸಾದದಲ್ಲೇ ದೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಇಂತಹ ರೀತಿಯಾದಂತಹದ್ದು ಮೂರ್ತಿಯನ್ನು ಭಂಗ ಮಾಡ್ತಕ್ಕಂಥದ್ದು, ಈ ರೀತಿಯಾದಂತಹ ವಿಚಾರಗಳು ಹಿಂದಿನಿಂದ ಇಲ್ಲಿಯ ತನಕಲೂ ಕೂಡ ನಡೆದು ಬಂದಿರತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಮುಂದಿನ ದಿನದಲ್ಲೂ ಕೂಡ ಇದು ಅತಿ ಹೆಚ್ಚಾಗಿ ನಡೀತಕ್ಕಂಥದ್ದಾಗಿರ್ತದೆ. ಹಾಗಾಗಿ ಅದರಲ್ಲೂ ವಿಶೇಷವಾಗಿ ನಮ್ಮ ಭಾರತದ ಒಂದು ಸಂಸ್ಕೃತಿಯಲ್ಲಿ ಧಾರ್ಮಿಕವಾದಂತಹ ವಿಧಿಗಳಿಗೆ ಹೆಚ್ಚಿದಾದಂತಹ ಶಕ್ತಿ ಇತ್ಯಾದಿಗಳು ಇರುವುದರಿಂದಾಗಿ ಅದನ್ನು ನಾವುಗಳು ರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಏನೇನೆಲ್ಲ ರೀತಿಯಾದಂತಹ ಈ ರೀತಿಯಾದಂತಹ ದೌರ್ಜನ್ಯವನ್ನು ಖಂಡಿಸಲಿಕ್ಕೆ ಪ್ರತಿಯೊಬ್ಬರೂ ಕೂಡ ದೈವಿಕ ಭಕ್ತರಾಗಿ ಎದುರಿಸಿ ನಿಲ್ಲಬೇಕು. ಮತ್ತು ಅಷ್ಟೇ ಅಲ್ಲದೆ ಪರಮಾತ್ಮನು ಶಿಕ್ಷೆಯನ್ನು ಕೊಡುವುದು ಕೊಟ್ಟೆ ಕೊಟ್ಟಿರ್ತಾನೆ ಅಂತ ದುಷ್ಟರಿಗೆ. ಆದರೆ ನಾವು ಜನಸಾಮಾನ್ಯರಾಗಿ ಇಂತಹ ವ್ಯಕ್ತಿಗಳಿಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನು ಜನಸಾಮಾನ್ಯರಾಗಿ ನಾವು ಕೊಡಬಹುದು, ಆ ರೀತಿಯಾದಂತಹ ಶಿಕ್ಷೆಯನ್ನು ಕೊಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡೋಣ. ಮತ್ತು ಅಷ್ಟೇ ಅಲ್ಲದೆ ಪ್ರತಿನಿತ್ಯನೂ ಕೂಡ ಭಗವಂತನಲ್ಲಿ ನಮಗೆ ಒಳಿತನ್ನು ಮಾಡಿಕೊಡು ಅಂತ ಹೇಳುವಕ್ಕಿಂತ ಪೂರ್ವದಲ್ಲಿ ಇಂಥ ದುಷ್ಟ ಶಕ್ತಿಗಳನ್ನು ನಿರ್ಮೂಲನೆಯನ್ನು ಮಾಡಿಕೊಡು ಅಂತ ಹೇಳುವುದಾಗಿ ಮೊಟ್ಟ ಮೊದಲಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಆನಂತರದಲ್ಲಿ ಏನೇ ಬರಲಿ ಎದುರಿಸೋಣ ಅಂತ ಹೇಳುವುದಾಗಿ ಎದ್ದು ನಿಂತು ಹೆಮ್ಮೆಯಿಂದ ಎದುರಿಸಿ ಇಂತಹ ವಿಷ ಜಂತುಗಳು ಎಲ್ಲ ಕಡೆಯಲ್ಲೂ ತುಂಬಿ ತುಳುಕ್ತಾ ಇದ್ದಾರೆ. ಅಂತಹ ವಿಷ ಜಂತುಗಳ ಮರ್ದನ ಹೇಳ್ತಕ್ಕಂಥದ್ದನ್ನು ಮಾಡಿಕೊಡು ಅಂತ ಹೇಳುವುದಾಗಿ ಪರಮಾತ್ಮನಲ್ಲಿ ಕೇಳೋಣ. ಮತ್ತು ಅಷ್ಟೇ ಅಲ್ಲದೆ ಸನಾತನ ಧರ್ಮ ಹೇಳ್ತಕ್ಕಂಥದ್ದು ಎಲ್ಲಿಯ ತನಕ ಆ ಭಕ್ತಾದಿಗಳ ಕೈಯಲ್ಲಿ ಇರ್ತದೋ ಅಲ್ಲಿಯ ತನಕ ಅದು ಸುರಕ್ಷಿತವಾಗಿರ್ತದೆ. ಯಾವುದೇ ದೇವಾಲಯ ಆಗಿರ್ಬೋದು, ಪ್ರತಿಯೊಂದು ಕೂಡ. ಅದರಲ್ಲಿ ರಾಜರಾಗಿರ್ತಕ್ಕಂಥವ್ರು ಯಾವುದೇ ಕಾರಣದಲ್ಲೂ ಮೂಗನ್ನು ತೂರಿಸ್ತಕ್ಕಂಥದ್ದು ಎಂದಿಗೂ ಸರಿಯಲ್ಲ. ಈಗ ನಡೀತಾ ಇದೆ. ಇದರಿಂದ ಆ ಒಂದು ಬಂಧಗಳಿಂದಾಗಿ ಹೊರಗಡೆ ತರುವ ಕೆಲಸವನ್ನು ಕೂಡ ಜನಸಾಮಾನ್ಯರಾಗಿ ನಾವು ಮಾಡಿ ಭಕ್ತರ ಕೈಯಲ್ಲೇ ಶಿವ ಆ ದೇವಸ್ಥಾನಗಳು, ತಿರುಪತಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಪ್ರತಿಯೊಂದು ಶ್ರದ್ಧಾ ಕೇಂದ್ರಗಳು ಶ್ರದ್ಧೆ ಇರ್ತಕ್ಕಂಥವ್ರ ಕೈಯಲ್ಲೇ ಇರುವ ಹಾಗೆ ಮಾಡೋಣ ಅಂತ ಹೇಳುವುದಾಗಿ ಕೇಳ್ಕೊಳ್ತೇನೆ.